ಸ್ನೇಹಿತರೆ ನಮಸ್ಕಾರ, CHARITRE PLUSಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಬಿಹಾರ ಅಂದ ತಕ್ಷಣ ನಿಮಗೆ ಈ ಕ್ಷಣದಲ್ಲಿ ಏನ್ ನೆನಪಾಗುತ್ತೆ ಅಂತ ಕೇಳಿದರೆ, ಅದರಲ್ಲೂ ಈ ಮಳೆಗಾಲದಲ್ಲಿ ಬ್ರಿಡ್ಜ್ಗಳ ವಿಚಾರಕ್ಕೆ ಬಿಹಾರ ತುಂಬಾನೇ ಸುದ್ದಿಯಾಗಿದ್ದಂತಹ ರಾಜ್ಯ. ಅಲ್ಲಿ ಈ ಮಳೆಗಾಲದಲ್ಲಿ ಸತತವಾಗಿ ಬ್ರಿಡ್ಜ್ಗಳು ಕುಸಿದು ಬಿದ್ದಿದ್ವು. ಕಳಪೆ ಮಟ್ಟದ ಕಾಮಗಾರಿ ಅದು ಇದು ಅನ್ನುವಂಥ ದೊಡ್ಡ ಮಟ್ಟಕ್ಕೆ ಈ ಬ್ರಿಡ್ಜ್ಗಳ ವಿಚಾರದಲ್ಲಿ ಬಿಹಾರ ಸುದ್ದಿಯಾಗಿತ್ತು. ಕೇವಲ ಒಂದು ತಿಂಗಳ ಅಂತರದಲ್ಲಿ ಒಂದು ಹತ್ತು ಬ್ರಿಡ್ಜ್ಗಳು ಅಲ್ಲಿ ಕುಸಿದು ಬಿದ್ದಿದ್ವು. ನಮ್ಮ ಕರ್ನಾಟಕದಲ್ಲೂ ಕೂಡ ಮೊನ್ನೆ ಕಾರವಾರ ಹಾಗೂ ಗೋವಾ ನಡುವೆ ಸಂಪರ್ಕ ಸಾಧಿಸ್ತಾ ಇದ್ದಂಥ ಬ್ರಿಡ್ಜ್ ಕೂಡ ಕುಸಿದು ಬಿದ್ದಿದೆ. ಅದು ಬೇರೆ ವಿಚಾರ. ಬಿಹಾರದಲ್ಲಿ ದೊಡ್ಡ ಮಟ್ಟದ ಬ್ರಿಡ್ಜ್ ಕುಸಿತಗಳು ದೊಡ್ಡ ಮಟ್ಟಕ್ಕೆ ಸದ್ದು ಮಾಡಿದ್ವು. ಇದೀಗ ಮತ್ತೊಮ್ಮೆ ಬಿಹಾರ ಇದೇ ಬ್ರಿಡ್ಜ್ ವಿಚಾರಕ್ಕೆ ಸುದ್ದಿಯಾಗಿದೆ. ರಸ್ತೆಗಳ ನಡುವೆ ಬ್ರಿಡ್ಜ್ ಮಾಡೋದನ್ನ ನೀವೆಲ್ಲ ನೋಡಿದ್ದೀರಿ, ನದಿಗಳ ನಡುವೆ ನೀವೆಲ್ಲ ಬ್ರಿಡ್ಜ್ ಮಾಡೋದನ್ನ ನೋಡಿದ್ದೀರಿ, ಅಥವಾ ಈಗೀಗ ಸಮುದ್ರಕ್ಕೂ ಕೂಡ ಬ್ರಿಡ್ಜ್ ಕಟ್ತಾ ಇದ್ದಾರೆ. ಆದರೆ ಯಾವುದು ರಸ್ತೆ ಇಲ್ಲದೆ, ಯಾವುದೇ ನದಿ ಇಲ್ಲದೆ, ಯಾವುದೇ ಹೊಳೆ ಇಲ್ಲದೆ, ಯಾವುದೇ ಕಿರು ಕಿರುದಾದಂಥ ಜರಿ ಕೂಡ ಇಲ್ಲದೆ ಕೇವಲ ಗದ್ದೆ ಮಧ್ಯದಲ್ಲಿ ನೀವು ಯಾವತ್ತಾದ್ರೂ ಬ್ರಿಡ್ಜ್ ಕಟ್ಟಿದ್ದನ್ನ ನೋಡಿದ್ದೀರಾ? ನೋಡ್ಲಿಲ್ಲ ಅಂದ್ರೆ ಬಿಹಾರದ ಈ ಬ್ರಿಡ್ಜ್ ಅನ್ನ ನೀವು ನೋಡಿ. ಈ ಬ್ರಿಡ್ಜ್ ಅನ್ನ ನೋಡಿದಾಗ ಖಂಡಿತವಾಗಿಯೂ ನಿಮ್ಗೆ ಮುಖದಲ್ಲೊಂದು ನಗು ಬಂದಿರ್ಬೋದು, ಇದೇನಪ್ಪಾ ಅಂತ. ಇದೆಲ್ಲ ಬಿಹಾರದಲ್ಲಿ ಮಾತ್ರ ನಡೆಯೋದಕ್ಕೆ ಸಾಧ್ಯ. ಗದ್ದೆ ಮಧ್ಯದಲ್ಲಿ ಈ ರೀತಿಯ ಒಂದು ಬ್ರಿಡ್ಜ್ ಕಟ್ಟಿದ್ದಾರೆ. ಯಾವ ರೀತಿಯ ಬ್ರಿಡ್ಜ್ ನೋಡಿ, ಆ ಕಡೆ ರಸ್ತೆ ಇಲ್ಲ, ಈ ಕಡೆ ರಸ್ತೆ ಇಲ್ಲ, ಮಧ್ಯದಲ್ಲೊಂದು ಬ್ರಿಡ್ಜ್ ಕಟ್ಟಿದ್ದಾರೆ ಅಷ್ಟೇ. ಅದು ಕೂಡ ಗದ್ದೆಯಲ್ಲಿ. ಇದು ಯಾರಿಗೆಲ್ಲ ಉಪಯೋಗ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಈಗ ಈ ಬ್ರಿಡ್ಜಿನ ಕತೆ ಭಾರಿ ದೇಶದಾದ್ಯಂತ ವೈರಲ್ ಆಗ್ತಾ ಇದೆ. ಈ ಬ್ರಿಡ್ಜಿಗೆ ಖರ್ಚು ಮಾಡಿದಂತ ಹಣ ಎಷ್ಟು ಗೊತ್ತಾ? ಬರೋಬ್ಬರಿ ಮೂರು ಕೋಟಿ ರೂಪಾಯಿ ಈ ಬ್ರಿಡ್ಜಿಗೆ ಖರ್ಚು ಮಾಡಿದ್ದಾರಂತೆ. ಏನೆಲ್ಲ ಖರ್ಚು ಮಾಡ್ತಾರೆ ನೋಡಿ. ನಮ್ಗೆ ಗೊತ್ತು, ನಮ್ಮ ದೇಶದಲ್ಲಿ ಯಾವುದು ಕೂಡ ಪ್ರಾಮಾಣಿಕವಾಗಿ ನಡೆಯೋದಿಲ್ಲ, ಎಲ್ಲವೂ ಕೂಡ ಈ ರೀತಿಯ ಭ್ರಷ್ಟಾಚಾರದಿಂದಲೇ ನಡೆಯೋದು ಅಂತ ಗೊತ್ತು. ಆದ್ರೆ ಇದೇ ರೀತಿಯ ಭ್ರಷ್ಟಾಚಾರಗಳು ನಡೆಯುತ್ತೆ ಅಂತ ಯಾರಿಂದಲೂ ಕೂಡ ನಂಬೋದಕ್ಕಾಗೋದಿಲ್ಲ. ಗದ್ದೆಯ ಮಧ್ಯೆ ಒಂದು ಬ್ರಿಡ್ಜ್ ಕಟ್ಟಿದ್ದಾರೆ, ಅದರಿಂದ ಯಾರಿಗೂ ಕೂಡ ಪ್ರಯೋಜನ ಅಂತೂ ಇಲ್ಲ, ಆ ಕಡೆ ರೋಡ್ ಅಂತೂ ಮೊದಲೇ ಇಲ್ಲ. ಹೀಗಾಗಿ ಈ ಬ್ರಿಡ್ಜ್ನ ಕತೆ ಈಗ ಭಾರಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಬರೋಬ್ಬರಿ ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರಂತೆ. ಯಾಕೆ ಕಟ್ಟಿದ್ದೀರಿ, ಇದರಿಂದ ಏನ್ ಪ್ರಯೋಜನ ಅಂತ ಕೇಳಿದ್ರೆ ಅಲ್ಲಿನ ಅಧಿಕಾರಿಗಳು ಹೇಳ್ತಾರಂತೆ, ಮಳೆಗಾಲದಲ್ಲಿ ಈ ಕೃಷಿ ಭೂಮಿಯ ಮಧ್ಯದಲ್ಲಿ ನೀರು ಹಾದು ಹೋಗುತ್ತೆ, ಸಣ್ಣದಾದಂಥ ಹಳ್ಳ ಇದೆ, ಜನರಿಗೆ ಆಚೆ ಈಚೆ ಓಡಾಡೋದಕ್ಕೆ ಕಷ್ಟ ಆಗುತ್ತೆ, ಹಾಗಾಗಿ ಇಲ್ಲಿ ಬ್ರಿಡ್ಜ್ ಕಟ್ಟಿದ್ದೇವೆ ಅಂತ ಅಧಿಕಾರಿಗಳು ಸಮರ್ಥನೆ ಮಾಡ್ತಾರಂತೆ. ಸಮರ್ಥನೆ ಮಾಡೋದಕ್ಕೂ ಒಂದು ಮಿತಿ ಅಂತ ಇರುತ್ತೆ. ಆದರೆ ಇಲ್ಲಿ ನೀರಿಂದ ಓಡಾಡೋಕ್ಕಾಗೋದಿಲ್ಲ. ಎಂತೆಂಥ ಸ್ಥಳಗಳು ಇದ್ದಾವೆ, ಎಂತೆಂಥ ಹೊಳೆ ದಾಟ್ಕೊಂಡು ವಿದ್ಯಾರ್ಥಿಗಳು ಹೋಗ್ತಾರೆ, ಎಂತೆಂಥ ಹೊಳೆಗಳನ್ನು ದಾಟ್ಕೊಂಡು ಜನ ಸಂಚಾರ ಮಾಡ್ತಾರೆ. ಅಲ್ಲಿಗೆ ಬ್ರಿಡ್ಜ್ ಕಲ್ಪಿಸುವಂತ ಯೋಜನೆ ನಮ್ಮ ದೇಶದಲ್ಲಿ ಇಲ್ಲ. ಆದರೆ ಈ ರೀತಿಯ ಬ್ರಿಡ್ಜ್ ಕಟ್ಟಿ ಹಣ ಮಾಡುವಂತ ಯೋಜನೆ ನಮ್ಮ ದೇಶದಲ್ಲಿ ಮಾತ್ರ ಕಾಣ್ಲಿಕ್ಕೆ ಸಿಗೋದು ಅಂತ ಅನ್ಸುತ್ತೆ. ಬಿಹಾರದ ಈ ಬ್ರಿಡ್ಜ್ನ ಕತೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಎಲ್ಲ ಕಡೆ ಜನ ಇದು ನಮ್ಮ ದೇಶದಲ್ಲಿ ಮಾತ್ರ ನಡೆಯೋದಕ್ಕೆ ಸಾಧ್ಯ, ಅದಕ್ಕಿಂತಲೂ ಹೆಚ್ಚಾಗಿ ಬಿಹಾರದಲ್ಲಿ ಇಂತಹ ಘಟನೆಗಳು ಆಗಾಗ ನಡೀತಾನೆ ಇರ್ತಾವೆ ಅಂತ ಜನ ಚರ್ಚೆ ಮಾಡ್ತಾ ಇದ್ದಾರೆ. ಈ ಬ್ರಿಡ್ಜಿನ ಬಗ್ಗೆ, ಅದು ಕೂಡ ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡಿದಂತಹ ಈ ಐತಿಹಾಸಿಕ ಸ್ಮಾರಕ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಈ ರೀತಿಯ ಕಾಮಗಾರಿ ಎಲ್ಲೂ ಕೂಡ ನಮ್ಮ ರಾಜ್ಯದಲ್ಲಂತೂ ಮಾಡಿಲ್ಲ. ಆದರೆ ಬಿಹಾರದ ಈ ಬ್ರಿಡ್ಜ್ ನೋಡಿ, ಕೃಷಿ ಭೂಮಿಯ ನಡುವೆ ಇದೆ. ಮೂರು ಕೋಟಿಯಲ್ಲಿ ನಿರ್ಮಾಣವಾದಂತ ಈ ಐತಿಹಾಸಿಕ ಬ್ರಿಡ್ಜಿನ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.